Hi friends, welcome to my channel. ನಾವಿವತ್ತು ಚಳ್ಳಕೆರೆಗೆ ಮೂವತ್ತು ಕಿಲೋಮೀಟರ್ ದೂರದಲ್ಲಿದ್ದೀವಿ. ನಿಮಗೆ ಕಾಣಿಸ್ತಾ ಇರ್ಬೋದು ಅಲ್ಲಿ ಬೈಕ್ ನಿಂತಿರೋಂಥ ಸರ್ವಿಸ್ ರೋಡ್, ನಲವತ್ತಡಿ ಸರ್ವಿಸ್ ರೋಡು ದೊಡ್ಡದಾಗಿದೆ. ರೋಡ್ ಮಾತ್ರ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅಂದರೆ ತಾರ್ ರೋಡ್ಗೆ ಒಂದು ಐನೂರು ಮೀಟ್ರ್ ಇದೆ ಇಲ್ಲಿಂದ. ಅಲ್ಲಿಂದ ಮತ್ತೆ ಇದು ಸರ್ವಿಸ್ ರೋಡು, ನಲವತ್ತಡಿ ಸರ್ವಿಸ್ ರೋಡು. ಅಲ್ಲಿಂದನೇ ಈ ಜಮೀನೊಳಗೆ ಕಾಲಿಡಿರು ಇಡುವಂಥದ್ದು. ಈ ಜಮೀನು ಎರಡು ಎಕರೆ ಇದೆ. ಇನ್ನು ಈ ಜಮೀನಿನಲ್ಲಿ ನೀರಿನ ಸಮಸ್ಯೆ ಯಾವುದೇ ರೀತಿ ಇಲ್ಲ. ಯಾಕೆಂದರೆ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು, ಅಲ್ಲಿ ದೂರದಲ್ಲಿ ಮರಗಳು ಕಾಣಿಸ್ತಿದ್ದಾವಲ್ಲ, ಅಲ್ಲಿನೇ ವೇದಾವತಿ ನದಿ ಹರಿತಾ ಇದೆ. ಆದ್ದರಿಂದ ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಯಾವುದೇ ರೀತಿ ನೀರಿನ ಸಮಸ್ಯೆ ಅಂತೂ ಇಲ್ಲ. ಒಂದು ವೇಳೆ ನೀವು ವೇದಾವತಿ ನದಿಯಿಂದ ನೀವು ಪೈಪ್ಲೈನ್ ತಗೊಂಬಂದರೂ ಕೂಡ ಒಂದು ನೂರೈವತ್ತು ಲೆಂತ್ ಪೈಪ್ ಹೋಗಬಹುದು. ಆದ್ದರಿಂದ ಈ ಜಮೀನಿಗೆ ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ನೋಡಿ, ನಿಮಗೆ ಪಕ್ಕದಲ್ಲೇ ಆಗಲೇ ತೋಟ ಇದೆ. ಇಲ್ಲಿ ಅಲ್ಲಿ ಪಕ್ಕದಲ್ಲೂ ಕೂಡ ತೋಟ ಇದೆ. ಈ ಎರಡು ಎಕರೆ ಮಾತ್ರ ಈ ರೀತಿ ಇದೆ. ಯಾಕೆಂದರೆ ಇದು ಐದಾರು ವರ್ಷದಿಂದ ಯಾವುದೇ ರೀತಿ ಉಳುಮೆ ಮಾಡೋದಕ್ಕೆ ಹೋಗಿಲ್ಲ. ಆದ್ದರಿಂದ ಈ ಜಮೀನು ಈ ಪರಿಸ್ಥಿತಿಯಲ್ಲಿ ಇದೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ, ಬ್ಲಾಕು ಕೆಂಪು ಕೂಡ ಮಿಕ್ಸ್ ಆಗಿದೆ. ಯಾಕೆ ಈ ರೀತಿ ಇದೆ ಅಂದರೆ ತೊರೆ ಅಕ್ಕಪಕ್ಕದಲ್ಲಿ ಇರೋದ್ರಿಂದ ಮಣ್ಣು ಸರ್ವೇ ಸಾಮಾನ್ಯವಾಗಿ ಇದೇ ರೀತಿ ಇರೋದು. ಆದ್ದರಿಂದ ಈ ರೀತಿ ಇದೆ. ಇನ್ನು ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಮನೆಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ, ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನಿಮಗೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ಬಂದು ವಿಡಿಯೋ ತಲುಪುತ್ತೆ. ಆವಾಗ ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಈ ಜಮೀನು ಹುಡುಕಾಟದಲ್ಲಿರುತ್ತಾರಲ್ಲ ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಯಾರೇ ಆದರೂ ಕೂಡ ಅಂಥವ್ರಿಗೆ ಇದು ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಭಾವನೆ. ಇನ್ನು ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.